ಇವತ್ತು ನಡೆದಂಥ ಸಂಘದ ಕಾರ್ಯಕಾರಿ ಸಭೆಯಲ್ಲಿ ರಾಜ್ಯ ಸಂಘದ ಸೂಚನೆಯ ಮೇರೆಗೆ ಎಲ್ಲ ತಾಲೂಕು ಸಂಘಗಳಿಗೆ ಡಿಸೆಂಬರ್ ಮೂವತ್ತರೊಳಗೆ ಚುನಾವಣೆಯನ್ನು ನಡೆಸಬೇಕು ಅನ್ನೋ ತೀರ್ಮಾನಕ್ಕೆ ಬಂದಿದ್ದೇವೆ. ಹಾಗಾಗಿ ಜಿಲ್ಲೆಯ ಹಾಸನ ನಗರ ಹೊರತುಪಡಿ ಹಾಸನ ತಾಲೂಕು ಹೊರತುಪಡಿಸಿ ಜಿಲ್ಲೆಯ ಏಳು ತಾಲೂಕು ಘಟಕಗಳಿಗೆ ಇಪ್ಪತ್ತೆಂಟನೇ ತಾರೀಕು ಇಪ್ಪತ್ತೆಂಟು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏಕಕಾಲಕ್ಕೆ ಚುನಾವಣೆ ನಡೆಯುತ್ತೆ. ಹಾಗೆ ಪ್ರತಿ ತಾಲೂಕಿಗೆ ಕೂಡ ಚುನಾವಣೆ ನಿರ್ವಹಣೆಗಾಗಿ ಚುನಾವಣಾಧಿಕಾರಿಗಳನ್ನು ಕೂಡ ನೇಮಕ ಮಾಡಲಾಗಿದೆ. ಬೇಲೂರಿಗೆ ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಯಾದಂಥ ಕೆ ಜಿ ಸುರೇಶ್ ಅವರು, ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಶರಣ್ ಅವರು ಬೇಲೂರಿನ ಚುನಾವಣೆಯನ್ನು ನಿರ್ವಹಣೆ ಮಾಡ್ತಾರೆ. ಆಲೂರು ತಾಲೂಕು ಚುನಾವಣೆಯನ್ನು ನಮ್ಮ ಸಂಘದ ಉಪಾಧ್ಯಕ್ಷರಾದಂಥ ಜಿ ಪ್ರಕಾಶ್ ಅವರು, ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಚಲಂ ಹಾಡ್ಲಳ್ಳಿ ಅವರು ನಿರ್ವಹಣೆ ಮಾಡ್ತಾರೆ. ಅರಸೀಕೆರೆ ತಾಲೂಕು ಸಂಘದ ಚುನಾವಣೆಯನ್ನು ನಮ್ಮ ಸಂಘದ ಹಿರಿಯ ಉಪಾಧ್ಯಕ್ಷರಾದಂಥ ನಂಜುಂಡೇಗೌಡರು, ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸ್ವರೂಪ್ ಅವರು ನಡೆಸ್ಕೊಡ್ತಾರೆ. ಚನ್ನರಾಯಪಟ್ಟಣ ತಾಲೂಕಿನ ಉಸ್ತುವಾರಿ ಚುನಾವಣಾ ಉಸ್ತುವಾರಿಯನ್ನು ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಕೃಷ್ಣ ಅವರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾದಂಥ ಹಿರಿಸಾವೆ ಪ್ರತಾಪ್ ಅವರು ಅವರಿಗೆ ಜವಾಬ್ದಾರಿಯನ್ನು ವಹಿಸಿದ್ದೇವೆ. ಅರಕಲಗೂಡು ತಾಲೂಕು ಚುನಾವಣೆಯ ಜವಾಬ್ದಾರಿಯನ್ನು ಸಂಘದ ಕಾರ್ಯದರ್ಶಿಗಳಾದಂಥ ಖುಷ್ವಂತ್ ಅವರು ಹಾಗೂ ಶರತ್ ಅವರು ನೆರವೇರಿಸ್ಕೊಡ್ತಾರೆ. ಹೊಳೆನರಸೀಪುರ ತಾಲೂಕು ಚುನಾವಣೆಯನ್ನು ನಮ್ಮ ಸಂಘದ ಕಾರ್ಯದರ್ಶಿಗಳಾದಂಥ ಹರೀಶ್ ಅವರು ಹಾಗೂ ಪಬ್ಲಿಕ್ ಎಕ್ಸ್ಪ್ರೆಸ್ನ ನಾಗರಾಜ್ ಅವರು ನೆರವೇರಿಸ್ಕೊಡ್ತಾರೆ. ಸಕಲೇಶ್ಪುರ ತಾಲೂಕಿನ ಚುನಾವಣೆಯನ್ನು ನಮ್ಮ ಸಂಘದ ಕಾರ್ಯದರ್ಶಿಯವರಾದಂಥ ಬಿ ಆರ್ ಬೊಮ್ಮೇಗೌಡರು ಹಾಗೂ ಕಾರ್ಯಕಾರಿ ಸಮಿತಿ ಸದಸ್ಯರಾದ ಸಿ ಆರ್ ನವೀನ್ ಅವರು ನೆರವೇರಿಸ್ಕೊಡ್ತಾರೆ. ಹಾಗೆ ಇವತ್ತು ಸಂಘದ ನಿಯಮಾವಳಿ ಮತ್ತು ಚುನಾವಣೆಗೆ ಸಂಬಂಧಪಟ್ಟಂಥ ಎಲ್ಲ ನಿಬಂಧನೆಗಳನ್ನು ಕೂಡ ಸಭೆಯ ಮುಂದೆ ಇಟ್ಟು ಒಪ್ಪಿಗೆಯನ್ನು ಪಡೆದುಕೊಂಡಿದ್ದೇವೆ. ಏಕಕಾಲಕ್ಕೆ ಎಲ್ಲ ಸಂಘ ತಾಲೂಕು ಘಟಕಗಳಿಗೂ ಕೂಡ ಚುನಾವಣೆ ನಡೆಯುತ್ತೆ. ನಿಯಮಗಳನ್ನ ನಾವು ಎಲ್ಲ ಸಂಘಗಳಿಗೂ ಕಳಿಸ್ಕೊಡೋಂಥ ವ್ಯವಸ್ಥೆ ಮಾಡ್ತಿದ್ವಿ. ಅದಕ್ಕೆ ಅದ್ರ ಜೊತೆಗೆ.